ಹಲೋ ಹಾಯ್, ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಫಿ ತಿಂಡಿ ತಿಂದ ಆಗಿ ಹೇಳ್ತೇನ. ಹ್ಞೂ, ಹೊತ್ತೊಟ್ಟಿಗೆ ಕೆಲ್ಸಕ್ಕೆ ಹೋಗೋರೆಲ್ಲ ತಿಂಡಿ ತಿನ್ಕೋಬೇಕಪ್ಪ. ಇಷ್ಟೊತ್ತಿನೊಳಗೆ ತಿಂದೆ. ನಾವು ಒಂಥರ ಮನೆಯಲ್ಲೇ ಇರೋದು, ಹಂಗಾಗಿ ಗೊತ್ತೂ ಇಲ್ಲ ಗೊತ್ತೂ ಇಲ್ಲ ಹಂಗಾಗಿದೆ. ನಾನು ಖಾಲಿ ಕಾಪಿ ಕುಡ್ದಾತು. ಖಾಲಿ ಕಾಪಿ ಕುಡ್ಕೊಂಡ ಎಲ್ಲಕ್ಕೆ ಹಾಕಿ ತುಪ್ಪಿಂಡ ಬಂದು ಕೂತೆ ನಿಮ್ಮ ಹತ್ರ ಮಾತಾಡೋಣ ಅಂತ. ಹಾಂ ಹಾಂ, ಚಳಿ ಸ್ವಲ್ಪ ಕಮ್ಮಿ ಅದೇ ಇಂದ. ನಿನ್ನೆ ಕತ್ಲಿಗೆ ಚಳಿ ಇತ್ತು. ಅಯ್ಯೋ, ಕೊಲ್ಲು ಬಿದ್ದು ಕೆಮ್ಮು ಮರ. ಇನ್ನು ಸ್ವಲ್ಪ ಕಮ್ಮಿ ಇತ್ತು, ಚಳಿ ಕಮ್ಮಿ ಇತ್ತು. ಆ ಎಂಥ ಕೆಲಸ ಕೇಂದ್ರ, ಕೆಲ್ಸಕ್ಕೆ ಬರಗಾಲ. ಅವ ನಮ್ಮ ಒಂದು ನಾಲ್ಕು ಚಿಪ್ಕೊನೆ ಮೂರನೇ ಕೊಯ್ಲಿಗೆ ಅಂತ ಬಿಟ್ಟವು, ಹಾಗೆ ಇದ್ದು ಮರ. ಎಲ್ಲ ತಡ್ತಲ್ಲ ಸ್ವಲ್ಪ ನಾಗಪ್ಪ ಆಗಿದ್ಕೆ. ಈಗ ಮತ್ತೆ ಎಲ್ಲರೂ ಬಿಡಲ್ಲ, ಮೂರನೇ ಕೊಯ್ಲು ಎರಡನೇ ಕೊಯ್ಲು ಅಂದ್ಬಿಟ್ರೆ ಅಷ್ಟು ತೆಗೆದು ಹಾಕ್ತಾರೆ. ಚಿಗುರು ಪಗರು ಇದ್ದರೆ ದೇವರೇ ಕಾಪಾಡ್ಬೇಕು. ನಾನು ಅದೇನ ಅಂದಂಗೆ ಅಂದಿದ್ದು ನಾಗಪ್ಪನ ಹತ್ರ ಹೋಗಿ, ಹಂಗೆ ಮಾಡಬೇಡ ಮರಯ್ಯ, ಸುಮ್ಮನೆ ದಂಡ ಆಗ್ತದೆ, ನೀವು ಭೂಮಿ ಬೇಸಾಯ ಮಾಡೋರಲ್ಲನ ಅಂತ ಹಿಂಗೆ ಹೇಳಕ್ಕೋ ಪ್ರೇಮ್ನು ಹೇಳ್ತಾ ಹಂಗೆಯ. ಅದು ಆ ಚಿಗುರು ತಂದ್ಕೊಂಡು ಎಂತ ಮಾಡೋದು ಇಲ್ಲಿ ಬಿಡಿ ಅಂದಿತ್ತು. ಎಲ್ಲೊಂದು ನೂರೈವತ್ತು ಕನೆ ಇರ್ಬೇದೇನ, ಅದನ್ನು ಇವತ್ತೆಲ್ಲ ತೋಟನೂ ತಿರುಗಿ ತೆಗಿತೀನಿ ಅಂದಾನೆ. ಹ್ಞೂ, ಅವನಿಗೂ ಈಗೆಲ್ಲ ಕಡೆ ಆತ ಬಂದಂಗೆ ಆತಲ್ಲ, ಹಾಗಾಗಿ ನಾವು ಸುದ್ದಿ ಹೇಳೋಕ್ಕೆ ಹೋಗ್ಲ ಅವ್ನು ಮುಗಿಯೋ ತನಕ. ಇಂದ ಅದನ್ನೇ ತೆಗಿಬೇಕು ಅಂತೇಳಿ ತೆಗ್ದ. ನಾಳೆ ನಾಡ್ದಂಗೆ ಒಂದು ಕಾಡ್ಗಟ್ಲೆ ಮಾಡಿದ್ರೆ ಆಗಿ ಹೋಗ್ತದೆ. ಹಾಂ, ಹಿಂದೆಲ್ಲ ಇದರಲ್ಲಿ ಉರ್ಸದ ಲಾಸ್ಟ್ ಅನ್ನಷ್ಟೊತ್ತಿಗೆ ಎಷ್ಟೋ ವರ್ಷ ನಮ್ಮ ಮನೇಲಿ ಕಾಡ್ಗಟ್ಲೆ ಮಾಡಿಮಪ್ಪ ಅಂದೆಯ. ಈಗಿಲ್ಲ, ಈಗ ನೋಡಿ ಕೆಲವ್ರದೆಲ್ಲ ಇನ್ನೂ ಮಾರ್ಚಿ ತಿಂಗಳಿಗೂ ಅದೇ. ಹ್ಞೂ ಹ್ಞೂ, ನಮ್ಮ ಪುಳ್ಳುಡುಗನ ಅದೇ ಹೇಳೋದು, ಬತ್ತ ಬತ್ತ ನೀನು ಬಾನೋರ್ ಕತೆ ಹೇಳೋದೇ ಬಿಟ್ಟೆ ಅಂತ. ಎಂತ ನೂರೆಂಟು ಹೊರಬಲ್ಲೆ ಒಂದೊಂದು ಸತಿ ಜ್ಞಾನ ಆಗಲ್ರಿ. ಈಗ ಅದೇ ಕೂತೋಳ ಜ್ಞಾನ ಮಾಡ್ತಿದ್ದೆ. ಕತೆ ಅಂದರೆ ಮತ್ತೆಂತ ಅಲ್ಲ, ಈಗ ಸಾಧಾರಣ ನೋಡಿ ಎಂಥದಾರು ಈ ಗಂಡಸೆಲ್ಲ ಒಬ್ರಿಂದ ಒಬ್ರಿಗೆ ಹೇಳೋದು ಹಾಗೆಲ್ಲ ಇದ್ದರೆ ಏನು ಹಿಂಗ್ಸ್ರಿಗಿಂತ ಆತತ್ತದೆ ಅಂತ ಹೇಳ್ತಾರೆ. ಗಂಡ್ಸ ಹಿಂಗ್ಸ್ರ ಬಾಯಲ್ಲಿ ಗುಟ್ಟು ನಿಲ್ಲಲ್ಲ. ಹಾಂ, ನೋಡಿ ತುಕಾಲಿ, ಇನ್ನು ಯಾರದ್ದೇ ಸುದ್ದಿ ಬಂದರೂ ತುಕಾಲಿ ಸಂತೋಷನ ಹೆಸರು ಹೇಳದೆ ಇರಂಗಿಲ್ಲ. ಒಬ್ರಿಗೊಬ್ರಿಗೆ ಹಚ್ಚಿಡೋದ್ರಲ್ಲಿ ಎಂತ ಅಂತ ಕೇಳಿದ್ರೆ ಅವರು ನೋಡಿ ಅನ್ಬೇಕು ಹಂಗೆ. ಆಗಲಿ, ಅದು ಎಂತಾರು ಮಾಡ್ಕೊಳ್ಳಿ ಪಾಪ, ಆಟ ಆಡಿ ಬಂದಿದ್ದೇನ. ಇದು ಹಿಂಗ್ಸ್ರ ಬಾಯಲ್ಲಿ ಮಾತು ನಿಲ್ಲಲ್ಲ, ಮಾತು ನಿಲ್ಲಲ್ಲ ಅನ್ನಕ್ಕೆ ಒಂದು ಗಾದೆ ಇದೆ.
ಹಿಂದೆ ಏನಾಗ್ಬಿಡ್ತಂತೆ ಗೊತ್ತಾ, ಇದು ಮಹಾಭಾರತದ ಕಾಲದಲ್ಲಿ ಸಾಧಾರಣ ಎಲ್ಲರಿಗೂ ಈ ಕತೆ ಗೊತ್ತಿರ್ತದ ಏನ, ಅಲ್ಲ ಕೆಲವೊಂದು ಜನಕ್ಕೆ ಗೊತ್ತಿಲ್ಲದೆ ಇದ್ರೂ ಇರ್ಬೋದು. ಅದೇ ಹಿಂದಲಿಂದನೂ ಒಂದು ಮಾತಿದೆ ಅಂತ ಹೌದು, ಹಿಂಗ್ಸ್ರಿಗೆ ಮ ಹಿಂಗ್ಸ್ರ ಬಾಯಲ್ಲಿ ಮಾತು ನಿಲ್ಲಲ್ಲ, ಗುಟ್ಟಿ ಅದು ನಿಲ್ಲಲ್ಲ ಅಂತ. ಅದಕ್ಕೂ ಒಂದು ಶಾಪ ಅದೆಯಂತೆ. ಶಾಪ ಕೊಟ್ಟರೆ ಯಾರಂತ ಮಾಡಿರೆ ಧರ್ಮರಾಜ. ಧರ್ಮರಾಜ ಪಾಂಡವರಲ್ಲೇ ಹಿರಿಯವ ಇದ್ನಲ್ಲ ಮಹಾಭಾರತದಲ್ಲಿ ಅವ. ಹ್ಞೂ, ಕೆಲವರೆಲ್ಲ ಹಂಗೆ ಜ್ಞಾನ ಮಾಡ್ಬೋದು ಅಂತ ಧರ್ಮಾತ್ಮ ಅವ ಹಿಂಗ್ಸ್ರಿಗೆ ಹೋಗಿ ಹೋಗಿ ಎಂತಕ್ಕೆ ಶಾಪ ಕೊಡ್ತಾನೆ ಅಂತ. ಅದಕ್ಕೂ ಒಂದು ಕಾರಣ ಅದೇ, ಹೇಳ್ತೀನಿ ಕೇಳಿ. ಅದೇನಾತು, ಕರ್ಣನ ಕತೆ ಗೊತ್ತಲ್ಲ ನಿಮಗೆ. ಕುಂತಿ ಹಿರಿ ಮಗ ಅವ, ಪಾಂಡವರ ಅಣ್ಣ. ಆದರೆ ಪಾಂಡವರಿಗೆ ಅದು ಗೊತ್ತಿಲ್ಲ. ಕುಂತಿ ಪಾಪ ಇದು ಪ್ರಾಯದ ಕಾಲದಲ್ಲಿ ಗೊತ್ತಿಲ್ಲದೆ ಏನೋ ಹುಡುಗಾಟಿಗೆಗೆ ಯಾವುದೋ ಮಂತ್ರ ಹೇಳಿ ಅವ್ನು ಹುಟ್ಟಿ ಮದುವೆ ಮಕ್ಕಳೇ ಮುಂಚೆ ಬಾಲೆ ಸಾಕಂಗಿಲ್ಲ ಅಂಥೇಳಿ ನದಿಗೆ ತೇಲ್ ಕೊಟ್ಟಿದ್ದೆ ಎಲ್ಲ ಗೊತ್ತಲ್ಲ. ಅವ್ನು ಎಲ್ಲೋ ಹೋಗಿ ಬೆಳೆದ, ಹೋಗಿ ಹೋಗಿ ಅವ ಬಂದು ಪಾಂಡವರು ಇರೋದನ್ನೇ ಕಟ್ಟಿಂಡ, ಕೌರವನ ಜೊತೆ ಇದ್ದ. ಎಷ್ಟೆಲ್ಲ ಆದರೂ ಕುಂತಿಗೆ ಗೊತ್ತಿತ್ತು ಪಾಪ ಅವನೇ ನನ್ನ ಮಗ ಅಂತ. ಮಕ್ಕಳಿಗೆ ಗೊತ್ತಿಲ್ಲ, ಗೊತ್ತಿಲ್ಲ ಹೇಳಕ್ಕೂ ಅದಕ್ಕೆ ಗಂಡನ ಹತ್ರನೂ ಹೇಳೋಕೆ ಅವಕಾಶ ಆಗಲ್ಲ, ಮಕ್ಕಳ ಹತ್ರ ಹೇಳಲೇ ಇಲ್ಲ. ಅದು ಹೊಟ್ಟೆ ಒಳಗೆ ಗುಟ್ಟು ತಿಂದ್ಕೊಂಡು ತಿಂದ್ಕೊಂಡು ಬಹಳ ಅದು ಎಷ್ಟು ಸಂಕಟಪಟ್ಟಿತ್ತು. ಇವರಿಗೆಲ್ಲ ಗೊತ್ತಾಗೋದು ಯಾವಾಗ, ಕರ್ಣ ಇನ್ನೇನು ಪ್ರಾಣ ಬಿಡ್ತಾನೆ ಅನ್ನೋಷ್ಟೊತ್ತಿಗೆ ಏನು ಹಿಡ್ಕೊಂಡು ಗೋಳಾಡ್ತಿತ್ತಲ್ಲ ಕುಂತಿ. ಅವಾಗ ಇವ್ರ ಅಣ್ಣ ತಮ್ಮ ಎಲ್ಲ ಹೋದರು ಕೇಳ್ತಾರಂತೆ, ಯಾಕೆ ಹಿಂಗೆ ಎಷ್ಟು ಜನ ಆ ಕಡೆ ಜನ ಒಂದು ಪ್ರಾಣ ಕಳ್ಕೊಂಡ್ರು, ನೀ ಈ ಥರ ಮಾಡ್ಲ, ಕರ್ಣನ ಹಿಡ್ಕೊಂಡು ಯಾಕೆ ಹಿಂಗೆ ಮಾಡ್ತಿದ್ಯ ಅನ್ನೋಕ್ಕೂ ಅವಾಗ ಸತ್ಯ ಹೇಳ್ತದಂತೆ, ನಾನು ಇಷ್ಟು ದಿವಸ ಗುಟ್ಟು ನನ್ನ ಹೊಟ್ಟೆ ಒಳಗೆ ಇಟ್ಕೊಂಡಿದ್ದೆ ತಪ್ಪಾಗಿ ಹೋತೇನೋ, ಇವು ನಿಮ್ಮೆಲ್ಲರ್ಕಿಂತ ದೊಡ್ಡವ, ನಿಮ್ಮ ಹಿರಿಯ ಅಣ್ಣ ಇವ, ನಿಮ್ಮ ಕೈಯಲ್ಲೇ ತಮ್ಮ ತಮ್ಮನ ಕೈಯಲ್ಲೇ ಕೊಲೆಯಾಗಬೇಕಾಗಿ ಬಂದ್ಬಿಡ್ತು ಅಂತ ಹೇಳಿ ಏನು ಗೋಳಾಡ್ತದಂತೆ. ಗೋಳಾಡಿದಾಗ ಎಲ್ಲರಿಗೂ ಪಾಪ ಅನ್ನಿಸ್ತದೆ. ಅದು ಧರ್ಮರಾಯಿಗೆ ಭಾಳ ಸಿಟ್ಟು ಬಂದು ಹೋತದಂತೆ ತಾಯಿ ಮೇಲೆ. ಅವನು ಎಂದಿಗೂ ತಾಯಿ ಮೇಲೆ ಸಿಟ್ಟು ಮಾಡ್ದವನೇ ಅಲ್ಲ, ಭಾಳ ಸಿಟ್ಟು ಬರ್ತದಂತೆ. ಎಂಥ ಕೆಲಸ ಮಾಡಿದೆ ನೀನು, ಯಾರ್ಯಾರಿಗೆಲ್ಲ ಯಾರ್ಯಾರ ಹತ್ರ ಎಲ್ಲ ಎಷ್ಟು ಧರ್ಮದಲ್ಲಿ ನಾವು ನಡ್ಕೋತೀವಿ, ನಮ್ಮ ಒಡ ಹುಟ್ಟಿದ ಅಣ್ಣ ಹಿರಿಯ ಅಣ್ಣ ಅವನು ಹೇಳ್ದಂಗೆ ಕೇಳ್ಕೊಂಡು ನಾವು ಇರಬೇಕಿತ್ತು, ನೋಡಿದ್ರೆ ನಾ ಹೇಳ್ದಂಗೆ ಕೇಳ್ಕೊಂಡು ಇವರೆಲ್ಲ ಇರಂಗಾತು. ಎಷ್ಟೆಲ್ಲ ಕೇಡ್ ಮಾಡಿದೆ ನಾನು, ಒಂದು ಜೂಜು ಅಂತ ಆಡಕ್ಕೆ ಹೋಗಿಟ್ಟೆಲ್ಲ ಮಾಡಿದೆ, ಇವನೇ ಹಿರಿದಾಗಿದ್ದಿದ್ರೆ ನಮ್ಮನ್ನೆಲ್ಲ ಒಂದು ದಾರಿಯಲ್ಲಿ ಒಳ್ಳೆ ದಾರಿಯಲ್ಲೇ ನಡ್ಸ್ಕೊಂಡು ಹೋಗ್ತಿದ್ನೇನೋ, ನೀನು ಯಾಕೆ ಹಿಂಗೆ ಮಾಡಿದೆ ಹೇಳ್ದೆ ಹೋದಲ್ಲ ಅಂತ ಭಾಳ ಗೋಳಾಡ್ತಾನಂತೆ. ಅಲ್ಲಿದ್ದರ ಎಲ್ಲರೂ ಶ್ರೀಕೃಷ್ಣ ಆದಿಯಾಗಿ ಎಲ್ಲರೂ ಸಮಾಧಾನ ಮಾಡ್ತಾರಂತೆ. ಧರ್ಮರಾಯನ ಹಂಗೇನು ಅಂತ ತಿಳ್ಕೊಬೇಡ ನೀನು, ಇದು ಹಣೆ ಅವ್ರವ್ರ ಹಣೆಯಲ್ಲಿ ಬರ್ದಂಗೆ ಆತದೆ, ಅದ್ರ ಪರಿಸ್ಥಿತಿನೂ ಹಾಗೆ ಇತ್ತು ಅವಾಗ. ಅದು ಶ್ರೀಕೃಷ್ಣಗೂ ಗೊತ್ತಿತ್ತಲ್ಲ ಅಂತೇಳಿ ಮತ್ತೂ ಬೇಜಾರಾಗ್ತದಂತ ಅವನಿಗೆ.
ಧರ್ಮರಾಯಿಗೆ. ಎಲ್ಲರಿಗೂ ಗೊತ್ತಿದ್ದು ನಮ್ಮ ಕೈಲಿ ಹಿಂಗಿದ್ದ ಪಾಪ ಮಾಡಿಸ್ಬಿಟ್ರಲ್ಲ, ಅಣ್ಣನ ವಿರುದ್ಧ ಹಾಗೆ ನಿತ್ವಲ್ಲ ನಾವು ಅಂಥೇಳಿ. ಯಾಕಂದ್ರೆ ಅಣ್ಣಗೆ ಎಷ್ಟು ಗೌರವ ಕೊಟ್ಟಿದ್ರು ಉಳು ತಂಬಿಕ್ಲಂತ ಅವ್ನು ನೋಡಿದ್ನಲ್ಲ, ತಮ್ಮ ಇವ ಅವನಿಗೆ ಕೊಡ್ಲಲ್ಲ ಅಂತ ಅದೊಂಥರ ಗೋ ಮನ್ಸಲ್ಲಿ ಬೇಜಾರು ಅವನಿಗೆ. ಎಷ್ಟೇ ಆದರೂ ಅವನಿಗೆ ತಾಯಿ ಮೇಲಿನ ಬೇಜಾರು ಹೋಗೋದೇ ಇಲ್ಲಂತೆ. ಅದು ಎಷ್ಟು ಸಿಟ್ಟು ಬಂದಿತ್ತು ಅಂದ್ಬಿಟ್ರೆ, ನೋಡು ನೀ ಇಂಥ ಒಂದು ಗುಟ್ಟು ನಿನ್ನ ಹೊಟ್ಟೆ ಒಳಗೆ ಇಟ್ಕೊಳಕ್ಕೆ ಹೋಗಿ ಇಷ್ಟೆಲ್ಲ ಅನಾಹುತ ಆತು. ಮೊದಲೇ ಇದನ್ನು ಹೇಳಿಬಿಟ್ಟಿದ್ರೆ ನಿಮ್ಮ ಅಣ್ಣ ಅಂತ ಹೇಳಿದರೆ ನಾವು ಯಾರು ಇದ್ದನೇ ಮಾಡ್ತಿರ್ಲ, ಅವ ನೀ ಹೇಳ್ದಂಗೆ ಮಾಡ್ತೀವಿ ಅಂತ ಇದ್ದು ಬಿಡ್ತಿದ್ದು. ಇಷ್ಟು ಜನರ ಸಾವು ನೋವಾರು ತಪ್ತಿತ್ತೇನೋ. ಇಂಥ ಕೆಲಸ ಖಾಲಿ ಒಂದು ಗುಟ್ಟು ನಿನ್ನ ಹೊಟ್ಟೆ ಒಳಗೆ ಇಟ್ಕೊಂಡಿದ್ದಕ್ಕೆ ಇಷ್ಟ ಆಗಿದ್ದು. ಅದಕ್ಕೆ ನಾನು ಇನ್ನು ಮುಂದೆ ಒಂದು ಶಾಪನೇ ಕೊಡ್ತೀನಿ, ಯಾವ ಹೆಂಗಸ್ರ ಬಾಯಲ್ಲೂ ಗುಟ್ಟು ನಿಲ್ಲಬಾರ್ದು. ಯಾವ ಗುಟ್ಟು ಇದ್ರೂ ಅದು ಯಾವ ಮುಖಾಂತರನಾರು ಹೊರಗೆ ಬಂದುಬಿಡ್ಬೇಕು, ಇದು ನಾನು ಕೊಡ್ತಿರೋ ಶಾಪ ಅಂತ ಹೇಳ್ತಾನಂತೆ. ಹಾಗಾಗಿ ಅಂದಿನಿಂದ ಹೆಂಗಸ್ರ ಬಾಯಲ್ಲಿ ಗುಟ್ಟು ನಿಲ್ಲಲ್ಲ ಅಂತ ಒಂದು ಮಾತು. ಅಲ್ಲ, ಎಷ್ಟು ಸುಳ್ಳೋ ಎಷ್ಟು ಬದ್ದೋ ನನಗೂ ಸರಿ ಗೊತ್ತಿಲ್ಲ, ಆದರೆ ಸ್ವಲ್ಪ ಹೌದು. ಯಾರಿಗಿಲ್ದಿದ್ರು ಅವ್ರ ಸ್ನೇಹಿತಗಾರರಿಗಾರು ಅವ್ರು ಹೇಳಲೇಬೇಕು. ಹೊಟ್ಟೆ ಒಳಗೆ ಗುಟ್ಟು ಹೆಚ್ಚೊತ್ತು ಇಟ್ಕೊಳಕ್ಕಾಗಲ್ಲ ಅವರಿಗೆ. ಹಾಂ, ಯಾರದ ಕಡೆಗೆ ಇದೇ ಒಂದು ಹೆಳಿಯಾತು, ಧರ್ಮರಾಯನ ಶಾಪ ಅದು, ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಇದ್ದ ಬದ್ದರಿಗೆಲ್ಲ ಚಾಡಿ ಹೇಳಕ್ಕಾದರೆ ಅದು ಯಾಕೆ ಹಂಗೆ ಹೇಳ್ತಿದ್ದೀರಿ ಪಾರ್ವತಿ ಅಂತಿದ್ದೀರಾ? ಎಂತ ಯಾರು ಹೇಳಿ ಏನೂ ಮಾಡ್ಕೊಳಕ್ ಆಗಲ್ರಿ. ಒಂದು ಸ್ವಲ್ಪ ಜಗಳ ಗಮ್ಮಿ ಆಗೋದು, ಮತ್ತೆ ಸತ್ಯ ಏನು ಅಂತ ಯಾವತ್ತಾರು ಒಂದು ದಿವ್ಸ ಬೈಲಿಗೆ ಬರೋ ಬದಲು ಇವತ್ತೇ ಬರಲಿ ಬಿಡಿ. ಆ ಎಂದಾರು ಒಂದಿನ ಜಗಳ ಆಗ್ಬೇಕಿತ್ತು, ಇಂದ ಆಗಿ ಮುಗ್ದು ಹೋಗ್ತದ ಅತ್ಲಾಗೆ. ಅಯ್ಯೋ, ನೀವು ಹಿಂಗ್ಸ್ರಿಗೆ ಹೇಳಕ್ಕೆ ಎಷ್ಟು ಜನ ಗಂಡಸ್ರು ಆ ಥರದವರಿಲ್ಲ. ನಾನೇ ಸುಮಾರು ಜನರನ್ನ ನೋಡಿನಪ್ಪ, ಹೆಂಗಸ್ರಿಗಿಂತನೂ ಆತತ್ತ. ಒಂದು ಸುದ್ದಿ ಏನಾರು ಕಿವಿ ಮೇಲೆ ಬಿತ್ತು ಅಂದರೆ ಹೆಂಗಸ್ರು ಯಾರು ಹಿಂಗೆ ಅಕ್ಕಪಕ್ಕದವ್ರ ಮನೆಯವ್ರಿಗೆ ಹೇಳಿ ಸುಮ್ಮನೆ ಹಾಕಿತಾರದ, ಗಂಡಸ್ರು ಹಂಗಲ್ಲ. ನೂರಾರು ಜನ ಕೂತಿರ್ಲಿ ಬೇಕಾದ್ರೆ ಸಭೆದಲ್ಲಿ, ಅಲ್ಲೇ ಹೋಗಿ ಹೇಳ್ಬಿಡ್ತಾರೆ. ಅವರಿಗೇನು ಶಾಪನ ಎಂತ ಹೇಳೋದು. ಆದರೆ ಆ ಕಾಲದಲ್ಲಿ ಧರ್ಮರಾಯ ಹಿಂಗೆ ಶಾಪ ಕೊಟ್ಟಿದ್ನಂತ ಹೆಂಗಸರಿಗೆ ಈ ಕಾರಣಕ್ಕಾಗಿ. ಓ, ನಾಗಪ್ಪನ ಮನೆ ಕಡೆನೇ ಬತ್ತಾದಾನೆ, ಇನ್ನೇನು ಹೊತ್ತುಣ್ಕೆನೆ ಬತ್ತಾದನಪ್ಪ. ಇನ್ನು ಬೇರೆ ಯಾರ ಮನೆಗೆ ಹೋಗ್ಬೇಕು ಮಜ್ಜನ ಮೇಲೆ ಎಂತದ. ಹ್ಞೂ, ಹೊತ್ತು ಆತ ಬಂತ, ನಾಗಪ್ಪನ ಬತ್ತಾದನ್ ಮಾರ್ರ. ಹಾಂ, ಪಾಪಣ್ಣಲ್ಲಿ ಒಳಗೆಲ್ಲ ಅದನ್ನೇನ ಕರಿಬೇಕು. ಇಂದಿಗೆ ಇಷ್ಟು ಸಾಕು, ನಾಳೆ ಸಿಕ್ಕನತ.